ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಬಿಗ್ ಬಾಸ್ ಶುರುವಾದಾಗಲೆಲ್ಲ ಕಿಚ್ಚ ಸುದೀಪ್ ಒಂದು ಮಾತು ಹೇಳ್ತಾ ಇರ್ತಾರೆ, ಇಲ್ಲಿ ಯಾರೂ ಶತ್ರುಗಳಲ್ಲ, ಯಾರೂ ಮಿತ್ರರಲ್ಲ. ಇಲ್ಲಿ ಯಾರೂ ಶತ್ರುಗಳಲ್ಲ, ಯಾರೂ ಮಿತ್ರರಲ್ಲ. ಹಾಗೆ ಬಿಗ್ ಬಾಸ್ ಮನೆ ಅನ್ನೋದು ಸಂಬಂಧ ಬೆಸೆಯೋ ಕಾರ್ಯಕ್ರಮ ಅಲ್ಲ. ಬಿಗ್ ಬಾಸ್ ಮನೆಯಲ್ಲಿರುವಷ್ಟು ದಿನವೂ ಟ್ರೋಫಿ ಗೆಲ್ಲೋದಿಕ್ಕೆ ನೋಡಬೇಕು. ಅದನ್ನ ಬಿಟ್ಟು ಅಕ್ಕ, ಅಣ್ಣ, ಸ್ನೇಹಿತೆ, ಲವರ್ ಅನ್ನೋ ಸಂಬಂಧ ಗಟ್ಟಿ ಮಾಡ್ಕೊಳ್ಳೋದಿಕ್ಕೆ ನೋಡಬೇಡಿ. ಬಿಗ್ ಬಾಸ್ ಮನೆಯಿಂದ ಹೊರ ಹೋದ್ಮೇಲೆ ಬೇಕಾದ್ರೆ ಸಂಬಂಧ ಬೆಳೆಸ್ಕೊಳ್ಳಿ ಅಂತ. ಈ ಮಾತು ನೂರಕ್ ನೂರು ಸತ್ಯ. ಯಾಕಂದ್ರೆ ಬಿಗ್ ಬಾಸ್ ಮನೆಗೆ ಕಾಲಿಡೋ ಪ್ರತಿಯೊಬ್ಬರು ಅಂದ್ಕೊಳ್ಳೋದು ಒಂದೇ, ನಾವು ಟ್ರೋಫಿ ಗೆಲ್ಲಬೇಕು ಅಂತ. ಹೀಗಿದ್ದ ಮೇಲೆ ಇಲ್ಲಿ ಸಂಬಂಧಗಳಿಗೆ ಎಲ್ಲಿ ಬೆಲೆ ಹೇಳಿ? ಆದ್ರೂ ಒಂದಿಷ್ಟು ಜನರ ನಡುವೆ ಗೊತ್ತು ಗೊತ್ತಿಲ್ಲದೆಯೂ ಸಂಬಂಧ ಬೆಸೆದ್ಕೊಂಡ್ಬಿಡುತ್ತೆ. ಅದು ಹಾನೆಸ್ಟ್ ಆಗಿದ್ರೆ ತೊಂದರೆ ಇಲ್ಲ, ಆದ್ರೆ ತೆರೆಮರೆಯಲ್ಲಿ ಹುನ್ನಾರ ಮಾಡ್ತಿದ್ದಾರೆ ಅನ್ನೋದು ಗೊತ್ತಾದ್ರೆ ನೋಡೋರ ದೃಷ್ಟಿಯಲ್ಲಿ ವಿಲನ್ ಆಗಿ ಹೋಗ್ತಾರೆ. ಈಗ ರಕ್ಷಿತಾ ವಿಷಯದಲ್ಲೇ ನೋಡಬಹುದು. ಡೇ ಒನ್ನಿಂದ ರಕ್ಷಿತಾ ಜೊತೆಗೆ ಚೆನ್ನಾಗಿದ್ದವರು ಗಿಲ್ಲಿ, ಕಾವ್ಯ, ಆಮೇಲೆ ರಘು. ಇವರ ವಿರುದ್ಧ ರಕ್ಷಿತಾ ಷಡ್ಯಂತ್ರ ಮಾಡ್ತಿದ್ದಾಳೆ, ಜೊತೆಗಿದ್ದುಕೊಂಡೆ ಮನೆ ಕಳಿಸೋ ಪ್ಲಾನ್ ಮಾಡ್ತಿದ್ದಾರೆ. ಒಂದೊಂದು ವಾರಕ್ಕೆ ಒಬ್ಬೊಬ್ಬರ ಹೆಸರು ತಗೋತಿದ್ದಾರೆ. ಮೊದಲೆಲ್ಲ ರಕ್ಷಿತಾರನ್ನ ತುಂಬಾ ಜನ ಇಷ್ಟಪಡ್ತಾ ಇದ್ದ ಜನರಿಗೆ ಈಗ ರಕ್ಷಿತಾ ವಿಲನ್ ರೀತಿ ಕಾಡೋದಕ್ಕೆ ಶುರುವಾಗಿದ್ದು. ಈಗ ಕಾವ್ಯ ವಿಷಯದಲ್ಲೂ ಹೀಗೆ ಅನ್ಸೋದಕ್ಕೆ ಶುರುವಾಗಿದೆ. ಕಾವ್ಯ ಗಿಲ್ಲಿ ಮೇಲೆ ಷಡ್ಯಂತ್ರ ಮಾಡ್ತಿದಾರ, ಗಿಲ್ಲಿ ನೆರಳಲ್ಲೇ ನಿಂತುಕೊಂಡು ಗಿಲ್ಲಿಯನ್ನ ಕಟ್ ಹಾಕೋ ಪ್ಲಾನ್ ಮಾಡ್ತಿದಾರ ಅನ್ನಿಸ್ತಿದೆ. ಅದರಲ್ಲೂ ಮೊನ್ನೆ ಮೊನ್ನೆ ಗಿಲ್ಲಿ ಬಗ್ಗೆ ಆಡಿದ ಒಂದೇ ಒಂದು ಮಾತು ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಅದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಗಿಲ್ಲಿ ಹಾಗೂ ಕಾವ್ಯ ಬಿಗ್ ಬಾಸ್ ಮನೆಗೆ ಬಂದ ಮೇಲೆ ಪರಿಚಯ ಆದವರಲ್ಲ, ಬಿಗ್ ಬಾಸ್ಗೆ ಬರೋದಿಕ್ಕೂ ಮೊದಲೇ ಪರಿಚಯ ಆದವರು. ಜೀ ಕನ್ನಡದ ಡಾನ್ಸ್ ಕರ್ನಾಟಕ ಡಾನ್ಸ್ ಕಾರ್ಯಕ್ರಮದಲ್ಲಿ ಇಬ್ರು ಕೂಡ ಒಟ್ಟೊಟ್ಟಿಗೆ ಇದ್ರು. ಆಗಿನಿಂದಲೂ ಗಿಲ್ಲಿ ಹಾಗೂ ಕಾವ್ಯ ನಡುವಿನ ಕಾಂಬಿನೇಷನ್ ವರ್ಕೌಟ್ ಆಗ್ತಾ ಇತ್ತು. ನೋಡೋ ಜನರಿಗೂ ಕೂಡ ಇವರಿಬ್ಬರ ಜೋಡಿ ಇಷ್ಟ ಆಗ್ತಾ ಇತ್ತು. ಹೀಗಾಗಿ ಗಿಲ್ಲಿ ಹಾಗೂ ಕಾವ್ಯ ನಡುವೆ ಒಂದೊಳ್ಳೆ ಸ್ನೇಹ ಸಂಬಂಧ ಬೆಸೆದ್ಕೊಂಡಿತ್ತು. ಈಗ ಬಿಗ್ ಬಾಸ್ ಮನೆಗೆ ಬರ್ತಾ ಇದ್ದಂತೆ, ಅದರಲ್ಲೂ ಜೋಡಿ ಸ್ಪರ್ಧಿಗಳಾಗ್ತಾ ಇದ್ದಂತೆ ಗಿಲ್ಲಿ ಹಾಗೂ ಕಾವ್ಯ ಸಿಕ್ಕಾಪಟ್ಟೆ ಕ್ಲೋಸ್ ಆದ್ರು. ಆದ್ರೆ ಅದೇನೋ ಗೊತ್ತಿಲ್ಲ, ಇವರಿಬ್ರು ಕ್ಲೋಸ್ ಆಗಿದ್ದಕ್ಕೆ ಇಡೀ ಮನೆ ಉರ್ಕೊಂಡಿತ್ತು. ಗಿಲ್ಲಿ ಹಾಗೂ ಕಾವ್ಯ ಚೆನ್ನಾಗಿದ್ರೆ ಬಿಗ್ ಬಾಸ್ ಮನೆಯಲ್ಲಿರೋ ಉಳಿದ ಕಂಟೆಸ್ಟೆಂಟ್ ಕೆಂಡ ಇಟ್ಕೊಂಡಂತೆ ಆಡ್ತಿದ್ದಾರೆ. ಗಿಲ್ಲಿ ನೆರಳಲ್ಲಿ ಕಾವ್ಯ ಇದಾರೋ ಅಥವಾ ಕಾವ್ಯ ನೆರಳಲ್ಲಿ ಗಿಲ್ಲಿ ಇದಾರೋ ಗೊತ್ತಿಲ್ಲ.
ಆದ್ರೆ ಇವರಿಬ್ಬರ ಕಾಂಬಿನೇಷನ್ ಜನರಿಗೆ ಇಷ್ಟ ಆಗ್ತಾ ಇದೆ. ಅದರಲ್ಲೂ ಈ ಲವ್ ಗಿವ್ ಅನ್ನೋ ಗಿಮಿಕ್ ಇಲ್ಲ, ಹೀಗಾಗಿ ನೋಡೋರಿಗೂ ಕೂಡ ಅಸಹ್ಯ ಅನ್ನಿಸ್ತಾ ಇಲ್ಲ. ಆದ್ರೆ ಬಿಗ್ ಬಾಸ್ ಮನೆಯಲ್ಲಿರೋ ಪ್ರತಿಯೊಬ್ಬರ ಕಣ್ಣು ಕೂಡ ಇವ್ರ ಮೇಲೇನೆ. ಇವರಿಬ್ಬರನ್ನ ದೂರ ಮಾಡಬೇಕು ಅಂತ ತುಂಬಾ ಜನ ಟ್ರೈ ಮಾಡ್ತಿದ್ದಾರೆ. ಇದು ಕಾವ್ಯಾಗೆ ಎಲ್ಲೋ ತುಂಬಾ ಇರಿಟೇಟ್ ಮಾಡ್ತಿದೆ ಅನ್ನಿಸ್ತಿದೆ. ಈ ವಿಷಯದಲ್ಲಿ ಕಾವ್ಯ ಪದೇ ಪದೇ ರಾಂಗ್ ಡಿಸಿಷನ್ ತಗೋತಿದ್ದಾರೆ ಅನ್ನಿಸ್ತಿದೆ. ಬಿಗ್ ಬಾಸ್ ಮನೆಯಲ್ಲಿರೋ ಯಾವ ಸ್ಪರ್ಧಿಗಳು ಕೂಡ ಇನ್ನೊಬ್ಬ ಸ್ಪರ್ಧಿಯ ಒಳಿತನ್ನ ಬಯಸಲ್ಲ, ತಮ್ಮ ಬೇಳೆ ಬೇಯಿಸ್ಕೊಳ್ಳೋದಿಕ್ಕೆ ನೋಡೋದು. ಆದ್ರೆ ಇದು ಕಾವ್ಯಾಗೆ ಅರ್ಥ ಆಗ್ತಾ ಇಲ್ಲ. ಯಾವಾಗ್ಲೂ ಗಿಲ್ಲಿಯನ್ನ ದೂರ ಇರು, ನನ್ನನ್ನ ರೇಗಿಸ್ಬೇಡ, ಎಲ್ರೂ ಹಾಗೆ ಮಾತನಾಡ್ತಾರೆ ಹೀಗೆ ಮಾತನಾಡ್ತಾರೆ ಅನ್ನೋ ಕಮೆಂಟ್ ಪಾಸ್ ಮಾಡೋದ್ರಲ್ಲೇ ದಿನ ದೂಡ್ತಿದ್ದಾರೆ. ಇಬ್ರು ಒಳ್ಳೆ ಸ್ನೇಹಿತರು, ಅದು ಅವರಿಗೂ ಚೆನ್ನಾಗಿ ಗೊತ್ತಿದೆ. ಹೀಗಿದ್ಮೇಲೆ ಮೂರನೆಯವರ ಸರ್ಟಿಫಿಕೇಟ್ ಏನಕ್ಕೆ? ಈ ವಿಷಯದಲ್ಲಿ ಗಿಲ್ಲಿಯನ್ನ ವಿಲನ್ ಮಾಡೋ ರೀತಿ ಕಾವ್ಯ ಪೋಟ್ರೆ ಮಾಡ್ತಿದ್ದಾರೆ. ಮೊನ್ನೆ ಬಿಗ್ ಬಾಸ್ ಮನೆಯ ಲೈಟ್ ಆಫ್ ಆಗೋ ಸಮಯದಲ್ಲಿ ಗಿಲ್ಲಿ ಕಾವ್ಯಾರನ್ನ ರೇಗಿಸ್ತಾ ಇರ್ತಾರೆ. ನಾನು ಮಲಗಬೇಕು ಅಂದ್ರೂ ಬಿಡದ ಗಿಲ್ಲಿ ಕಾವ್ಯಾರನ್ನ ರೇಗಿಸ್ತಿರ್ತಾರೆ. ಈ ವೇಳೆ ಕಾವ್ಯ ಮಲಗಿದ್ದ ಬೆಡ್ಶೀಟ್ ಎಳಿತಾರೆ. ಆಗ ಕಾವ್ಯ ಆಡಿದ ಮಾತು ಬಿಗ್ ಬಾಸ್ ನೋಡೋ ಯಾವೊಬ್ಬ ವೀಕ್ಷಕರಿಗೂ ಸರಿ ಅನ್ಸಿಲ್ಲ. ಯಾಕಂದ್ರೆ ಕಾವ್ಯ ಹೇಳಿದ್ದು ನೀನು ಅಕ್ಕ ತಂಗಿಯರ ಜೊತೆ ಬೆಳೆದಿಲ್ವಾ ಅಂತ. ಇಂಥ ಮಾತು ಬೇಕಿತ್ತ? ಗಿಲ್ಲಿ ಅಂತ ದೊಡ್ಡ ತಪ್ಪೇನೂ ಮಾಡಿರ್ಲಿಲ್ಲ. ಯಾಕಂದ್ರೆ ಕಾವ್ಯ ಹೇಳಿದ್ದು ನೀನು ಅಕ್ಕ ತಂಗಿಯರ ಜೊತೆ ಬೆಳೆದಿಲ್ವಾ ಅಂತ. ಇಂಥ ಮಾತು ಬೇಕಿತ್ತ? ಗಿಲ್ಲಿ ಅಂತ ದೊಡ್ಡ ತಪ್ಪೇನೂ ಮಾಡಿರ್ಲಿಲ್ಲ. ಹೆಣ್ಮಗಳು ಮಲಗಿದ್ದಾಗ ಬೆಡ್ಶೀಟ್ ಎಳೆದಿದ್ದು ತಪ್ಪೆ, ಆದ್ರೆ ಗಿಲ್ಲಿ ಎಳೆದಿದ್ದು ಸ್ನೇಹದ ಸಲುಗೆಯಲ್ಲಿ. ಯಾರೋ ಅಶ್ವಿನಿನೋ ಅಥವಾ ರಾಶಿಕಾನೋ ಇನ್ಯಾರೋ ಮಲಗಿದ್ದಾಗ ಬೆಡ್ಶೀಟ್ ಎಳೆದಿದ್ರೆ ಅದು ತಪ್ಪು. ಆದ್ರೆ ಕಾವ್ಯ ಜೊತೆ ಸಲುಗೆಯಿಂದ ಇರೋದ್ರಿಂದಲೇ ಎಳೆದಿದ್ದಷ್ಟೆ. ಅದ್ರಲ್ಲೂ ಗಾಢ ನಿದ್ದೆಗೆ ಹೋಗಿದ್ದಾಗ ಬೆಡ್ಶೀಟ್ ಎಳೆದ್ರೆ ಆಗಲೂ ತಪ್ಪು ಅನಬಹುದಿತ್ತು. ಇಬ್ಬರ ಮಧ್ಯೆ ಮಾತುಕತೆ ನಡೀತಾನೇ ಇತ್ತು. ಆ ಟೈಮ್ನಲ್ಲಿ ಬೆಡ್ಶೀಟ್ ಎಳೆದಿದ್ದಕ್ಕೆ ಇಂಥ ಮಾತು ಬೇಡವಾಗಿತ್ತು. ಅಕ್ಕ ತಂಗಿಯರ ಜೊತೆ ಬೆಳೆದಿದ್ದಕ್ಕೆ ಇಷ್ಟು ದಿನ ಆದ್ರೂ ಒಬ್ಬೇ ಒಬ್ಬ ಹೆಣ್ಣುಮಗಳ ಬಗ್ಗೆ ಕೆಟ್ಟದು ಮಾತನಾಡಿಲ್ಲ. ಇನ್ನೊಬ್ಬರ ಬಗ್ಗೆ ಮಾತನಾಡೋದಿಕ್ಕೂ ಮೊದಲು ನೂರು ಬಾರಿ ಯೋಚನೆ ಮಾಡಬೇಕು. ಎಲ್ಲೋ ಕಾವ್ಯ ಅವರೇ ಗಿಲ್ಲಿ ಪಾಲಿಗೆ ವಿಲನ್ ಆಗ್ತಾ ಇದ್ದಾರೆ ಅನ್ಸೋದಕ್ಕೆ ಶುರುವಾಗಿದೆ. ಆತ್ಮೀಯರೇ, ಈ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಮೆಂಟ್ ಮೂಲಕ ನಮಗ್ ತಿಳಿಸಿ. ಆತ್ಮೀಯರೇ, ಈ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಮೆಂಟ್ ಮೂಲಕ ನಮಗ್ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.